ರಾಜ್ಯದ ಎಲ್ಲ ಮಹಿಳೆಯರಿಗೆ ಕೊನೆಗೂ ಇವತ್ತು ಭರ್ಜರಿ ಗುಡ್ ನ್ಯೂಸ್. ಇವತ್ತು ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂತು. ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಪಡೆದಂತಹ ಎಲ್ಲ ಮಹಿಳೆಯರಿಗೆ ಇವತ್ತು ಭರ್ಜರಿ ಗುಡ್ ನ್ಯೂಸ್. ಇವತ್ತು ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಇವತ್ತಿಂದ ನಿಮ್ಮ ಖಾತೆಗಳಿಗೆ ಬರಲಿದೆ ಬರೋಬ್ಬರಿ 4000 ರೂಪಾಯಿ ಹಣ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡು ಇವಾಗೆಲ್ಲರೂ ಕೂಡ 21ನೇ ಕಂತಿನ ಹಣಕ್ಕೆ ಕಾಯುತ್ತಿದ್ದ ಎಲ್ಲ ಗೃಹಲಕ್ಷ್ಮಿಯರಿಗೆ ಕೊನೆಗೂ ಕೂಡ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಬಿಡುಗಡೆ. ನೋಡಿ, 22ನೇ ಕಂತಿನ ಹಣದ ಜೊತೆ 21 ಕಂತಿನ ಹಣನೂ ಕೂಡ ಸೇರಿ ಇವತ್ತು 4000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬಂಪರ್ ಗಿಫ್ಟ್ ಕೊಡಲಿದೆ ಸರ್ಕಾರದಿಂದ. ಹೌದು, ರಾಜ್ಯದ ಎಲ್ಲಾ ಮಹಿಳೆಯರು ಕಾಯ್ತಾ ಇದ್ದಿದ್ದಂತಹ ಕಂತು ಅಂತಂದ್ರೆ ಅದು 21ನೇ ಕಂತು. ಈ 21ನೇ ಕಂತಿನ ಹಣಕ್ಕೆ ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ದಯವಿಟ್ಟು ಈ ಒಂದು ಇನ್ಫಾರ್ಮೇಶನ್ ಅನ್ನ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ನಾವು ನಿಮ್ಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತೆ ನಿಮ್ಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಪ್ರೋತ್ಸಾಹಿಸುತ್ತದೆ. ನಾವು ನಿಮ್ಮಿಂದ ಕೇಳೋದು ಕೇವಲ ಒಂದೇ ಒಂದು ಲೈಕ್ ಮಾತ್ರ. ನೋಡಿ, ಎಷ್ಟು ಜನರು 21 ಮತ್ತು 22ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ, ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಓಕೆ, ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣ ಬಂದ ನಂತರ ಇವಾಗ 21ನೇ ಕಂತಿನ ಹಣ ಬರುವಂತಹ ಕಂತು ತುಂಬಾ ಅಂತಂದ್ರೆ ತುಂಬಾ ಬಹಳ ದಿನಗಳಾಗಿತ್ತು. 21ನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾನೆ ಇದ್ರು. ಆದ್ರೆ ಕಳೆದ 2ರಿಂದ 3 ತಿಂಗಳುಗಳಾಯ್ತು ಗೃಹಲಕ್ಷ್ಮಿ ಯೋಜನೆಯಿಂದ ಬರುವಂತಹ 21ನೇ ಕಂತಿನ ಹಣ ಬಂದಿದ್ದಿಲ್ಲ. ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಯಾರು 21ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರು ಅವರು ನಿಮಗೆ 21ನೇ ಕಂತಿನ ಹಣ ಅಷ್ಟೇ ಅಲ್ಲದೆ 22ನೇ ಕಂತಿನ ಹಣನೂ ಕೂಡ ಸರ್ಕಾರದಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಿಡುಗಡೆ ಮಾಡುತ್ತಿದೆ. ವೀಕ್ಷಕರೇ, ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ. ನೋಡಿ, ಲಕ್ಷಾಂತರ ಮಹಿಳೆಯರು ಒಂದು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ರು. ಏನಂತಂದ್ರೆ ಹಣ ಇವತ್ತು ಬರುತ್ತೆ, ಹಣ ನಾಳೆ ಬರುತ್ತೆ ಅಂತ. ಕೊನೆಗೂ ಕೂಡ ಇವತ್ತು ಪ್ರಾದೇಶಿಕ ಹಬ್ಬ ಇರುವಂತಹ ಕಾರಣ ನಮ್ಮ ಕರ್ನಾಟಕದಲ್ಲಿ ಹಿಂದೂಗಳ ಅಥವಾ ಕರ್ನಾಟಕದ ಒಂದು ಪ್ರಾದೇಶಿಕ ಹಬ್ಬ ಅಂತಲೂ ಕೂಡ ಹೇಳ್ಬೋದು. ಈ ಒಂದು ಹಬ್ಬ ಇರುವಂತಹ ಕಾರಣ ನೋಡಿ, ಹಿಂದೂಗಳು ಅನ್ನೋದ್ಲೆ ಎಷ್ಟೋ ಜನರು ಇದನ್ನ ಬೇರೆಯವರು ನೋಡ್ತಾ ಇರ್ತೀರಾ, ತಪ್ಪು ತಿಳ್ಕೊಳ್ಬೇಡಿ. ನೋಡಿ, ಕಾಂಗ್ರೆಸ್ನವರು ಕೆಲವೊಂದಿಷ್ಟು ಮುಸ್ಲಿಂ ಹಬ್ಬ ಇದ್ದಾಗಲೂ ಕೂಡ ಹಣವನ್ನ ಹಾಕಿದ್ದಾರೆ. ಅದಷ್ಟೇ ಅಲ್ಲದೆ ಕೆಲವೊಂದು ಬಾರಿ ಗುಡ್ ಫ್ರೈಡೆ ಇದ್ದಾಗಲೂ ಕೂಡ ಹಣವನ್ನ ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಮಾಡಬೇಡಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಪಡಿತಾ ಇದ್ದಿದ್ದಂತಹ ಕಂತು ಅಂತಂದ್ರೆ ಅದು 2000 ರೂಪಾಯಿ ಹಣ. ಈ 2000 ರೂಪಾಯಿ ಹಣ ನಿಮಗೆ ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ಇವತ್ತಿಂದ ನಿಮ್ಮ ಒಂದು ಖಾತೆಗಳಿಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಇವತ್ತಿಂದ ಸ್ಟಾರ್ಟ್ ಆಗೋಲಿಕ್ಕೆ ಅಂತಂದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ನಿನ್ನೆನೂ ಕೂಡ ಬಂದಿದೆ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮೊನ್ನೆನೂ ಕೂಡ ಬಂದಿದೆ. ವಿತ್ ಲೈವ್ ಪ್ರೂಫ್ ಅನ್ನ ಆಲ್ರೆಡಿ ನಾನು ಹಾಕಿದ್ದೇನೆ, ನೋಡಿಲ್ಲ ಅಂತಂದ್ರೆ ಒಂದ್ಸರಿ ಚಾನಲ್ ಚೆಕ್ ಮಾಡಿ ನೋಡಿ. ಯಾಕಂತಂದ್ರೆ ಇಲ್ಲಿ ಲಕ್ಷಾಂತರ ಮಹಿಳೆಯರು ಕಾಯ್ತಾ ಇದ್ರು, ಇವಾಗ ಬರುತ್ತೆ ನಾಳೆ ಬರುತ್ತೆ ಅಂತ. ನೋಡಿ, ಇವತ್ತು ಬಹಳಷ್ಟು ಜನ ಮಹಿಳೆಯರಿಗೆ ಹಣ ಬರಲಿದೆ. ಇದಷ್ಟೇ ಅಲ್ಲದೆ ನಿಮ್ಗೆ ಏನು ಈ ಬರುವ ಒಂದು ಕಂತು ಇದೆ ಅಲ್ವಾ, ಅಂತಂದ್ರೆ ಈ 21, 22ನೇ ಕಂತಿನ ಹಣ ಆದ್ಮೇಲೆ 23ನೇ ಕಂತಿನ ಹಣ ಬರಬೇಕು. ಈ ಒಂದು ಕಂತು ಸೇರಿ ನಿಮ್ಗೆ ಏನಾದ್ರೂ ಈ ಬಾರಿ ಏನಾದ್ರೂ ಜಮೆ ಆಗ್ಲಿಕ್ಕೆ ತಡ ಆಯ್ತು ಅಂತಂದ್ರೆ ಈ ಒಂದು ಕಂತುನು ಸೇರಿ ನಿಮ್ಗೆ ಬರೋಬ್ಬರಿ 6000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗಬೇಕು. ಆ ಒಂದು ಕಾರಣಕ್ಕೋಸ್ಕರ 6000 ರೂಪಾಯಿ ಹಾಕ್ಲಿಕ್ಕೆ ತುಂಬಾ ಫಂಡ್ ಬೇಕು ಸರ್ಕಾರದ ಹತ್ರ ಅಂತ ಇಲ್ಲಿ ನಿಮ್ಗೆ ಎರಡೂ ಕಂತುಗಳ ಹಣವನ್ನ ಸೇರಿಸ್ಬಿಟ್ಟು 4000 ರೂಪಾಯಿ ಹಣವನ್ನ ಇಂದು ಜಮೆ ಮಾಡಲು ಮುಂದಾಗಿದೆ ಸರ್ಕಾರದಿಂದ. ಇದು ಇವತ್ತು ಸುಮಾರು 10:30 ಮೇಲ್ಪಟ್ಟು ಅಥವಾ ಮಧ್ಯಾಹ್ನ 12:30 ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುವಂತಹ ಸಾಧ್ಯತೆ ಇದೆ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಪಡ್ಕೊಂಡ್ರಿ. ನಿಮಗೆ 1ರಿಂದ 11ನೇ ಕಂತಿನವರೆಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗಿದ್ದಿಲ್ಲ. ಆಮೇಲೆ 12 ಮತ್ತು 13ನೇ ಕಂತಿನ ಹಣ ತುಂಬಾ ಲೇಟ್ ಆಗಿ ಬಂತು. ಆಮೇಲೆ ಮತ್ತೆ 14, 15, 16 ಕರೆಕ್ಟ್ ಆಗಿ ಬಂತು. ಮತ್ತೆ 17, 18ನೇ ಕಂತಿನ ಹಣ ತುಂಬಾ ಲೇಟ್ ಆಗಿ ಬಂತು. ಮತ್ತು 19ನೇ ಕಂತಿನ ಹಣನೂ ಕೂಡ ಕರೆಕ್ಟ್ ಆಗಿ ಬಂತು. ಮತ್ತು 20ನೇ ಕಂತು ಸ್ವಲ್ಪ ಲೇಟ್ ಆಗಿ ಬಂತು. ಇವಾಗ 21ನೇ ಕಂತು, ಈ ಒಂದು 21ನೇ ಕಂತಿನ ಹಣಕ್ಕೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ ವೀಕ್ಷಕರೇ. ಏನಂತಂದ್ರೆ 21ನೇ ಕಂತಿನ ಹಣ ಅಷ್ಟೇ ಅಲ್ಲದೆ ನಿಮಗೆ 4000 ರೂಪಾಯಿ ಹಣ ಬರುತ್ತಿದೆ. ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. 4000 ರೂಪಾಯಿ ಹಣ, ಅದು 21 ಮತ್ತು 22ನೇ ಕಂತಿನ ಹಣ ಆಗಿದೆ. ಈ ಎರಡೂ ಕಂತುಗಳ ಹಣನೂ ಸೇರಿ ನಿಮಗೆ 4000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ನೋಡಿ, ಇದು ಈ ಬರುವ ಒಂದು ಶುಕ್ರವಾರದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಜಮೆ ಆಗುವಂತಹ ಒಂದು ನಿರೀಕ್ಷೆ ದೊಡ್ಡ ಮಟ್ಟಿಗೆ ಇದೆ. ಹೌದು, ದೊಡ್ಡ ಮಟ್ಟಿಗೆ ಇದೆ. ಕೇವಲ ನಂಬಿಕೆ ಅಷ್ಟೇ ಅಲ್ಲ, ದೊಡ್ಡ ಮಟ್ಟಿಗೆ ನಿರೀಕ್ಷೆ ಇದೆ. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಕಳೆದ 2ರಿಂದ 3 ದಿನಗಳಾಯ್ತು ಹಣ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಣ ಬರ್ತಾ ಇರುವಂತದ್ದು. ಕೆಲವೊಂದಿಷ್ಟು ಜಿಲ್ಲೆಯಲ್ಲಿರುವಂತಹ, ಅದೇ ಜಿಲ್ಲೆಯಲ್ಲಿರುವಂತಹ ಮಹಿಳೆಯರಿಗೆ ಬಂದಿರಬಹುದು ಮತ್ತು ಅದೇ ಜಿಲ್ಲೆಯಲ್ಲಿರುವಂತಹ ಮಹಿಳೆಯರಿಗೆ ಇನ್ನೂ ಕೂಡ ಬರದೇ ಇರಬಹುದು. ಹಾಗಾಗಿ ವೀಕ್ಷಕರೇ, ಇಲ್ಲಿ ನಾವು ನಿಮ್ಗೆ ಏನ್ ಹೇಳೋದು ಅಂತಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಏನಿದೆ ಅಲ್ಲ, ಇದು 22 ಇವೆರಡೂ ಸೇರ್ಬಿಟ್ಟು ನಿಮ್ಗೆ ಅದು ಕೂಡ ಇವತ್ತಿಂದ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುವಂತಹ ಒಂದು ನಿರೀಕ್ಷೆ ಇದೆ. ಇವತ್ತಿಂದ ಸ್ಟಾರ್ಟ್ ಆದ್ರೆ ಶುಕ್ರವಾರದ ಒಳಗಾಗಿ, ಹೌದು ವೀಕ್ಷಕರೇ, ಇದೇ ಬರುವಂತಹ ಶುಕ್ರವಾರದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಈ ಗೃಹಲಕ್ಷ್ಮಿ ಯೋಜನೆಯ 4000 ರೂಪಾಯಿ ಹಣವನ್ನ ಸರ್ಕಾರದಿಂದ ಜಮೆ ಮಾಡಲಾಗುತ್ತೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ಮತ್ತು ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೀವು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಇದುವರೆಗೂ ಕೂಡ 1ರಿಂದ 20ನೆಯ ಕಂತಿನ ಹಣವನ್ನ ಪಡೆದ್ಬಿಟ್ಟು ಇವಾಗ 21ನೆಯ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಬಂದಿದೆ ಭರ್ಜರಿ ಗುಡ್ ನ್ಯೂಸ್. ಏನಂತಂದ್ರೆ 4000 ರೂಪಾಯಿ ಹಣ ಇವತ್ತು ಬೆಳಿಗ್ಗೆ 10:30 ಇಲ್ಲ ಅಂತಂದ್ರೆ ಮಧ್ಯಾಹ್ನ 12:30ರ ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ನಿಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ದೇ ಇರುತ್ತೆ, ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಯಾವ ಒಂದು ಕಂತಿನ ಹಣ ನಿಮಗೆ ಕೊನೆಯದಾಗಿ ಬಂತು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ. ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ 21ನೆಯ ಕಂತಿನ ಹಣ ಏನಿದೆ ಅಲ್ಲ ವೀಕ್ಷಕರೇ, ಈ 21ನೆಯ ಕಂತಿನ ಹಣ ನಿಮಗೆ 4000 ರೂಪಾಯಿ ಹಣ ಬರುತ್ತೆ. ಅಂತಂದ್ರೆ ಈ 22, 21 ಇವೆರಡೂ ಸೇರಿ 4000 ರೂಪಾಯಿ ಹಣ ಬರುತ್ತೆ. ಮತ್ತು 23ನೆಯ ಕಂತಿನ ಹಣ ಏನಿದೆ ಅಲ್ಲ, ಇದು ಬರುವಂತಹ ಅಂತಂದ್ರೆ ಇದೇನು ಈ ತಿಂಗಳಂತೂ ಮುಗ್ದೇ ಬಿಡ್ತು. ಇವಾಗ ಇದು ಆಗಸ್ಟ್ ತಿಂಗಳು. ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಒಂದು ಖಾತೆಗಳಿಗೆ ಜಮೆ ಆಗೋದು ಪಕ್ಕಾ ಆಗಿದೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ.